ಓ ಬಂದ್ರೆ ಸ್ನೇಹಿತರೆ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ತುಂಬ ಜನ ನನಗೆ ವಾಟ್ಸಪ್ ಮಾಡ್ತಾ ಇದ್ದಾರೆ ಹಳಬ್ರೆಲ್ಲ, ಸರ್ ಬರೀ ಹೊಸ ವಿಡಿಯೋ ವೈರಲ್ ಮಾಡೋದು ಹೇಳ್ತಿರಲ್ಲ, ಹಳೆ ವಿಡಿಯೋಗಳ್ನು ವೈರಲ್ ಮಾಡೋದು ಹೇಗೆ, ಅದರದ್ದು ಏನಾದ್ರು ಟ್ರಿಕ್ಸ್ ಇದೆಯಾ, ಅದು ಸ್ವಲ್ಪ ವಿಡಿಯೋ ಹೇಳ್ತೀರಾ? ಯಾಕಂದರೆ ಹಳೆ ವಿಡಿಯೋ ತುಂಬ ಚೆನ್ನಾಗಿ ಮಾಡಿದ್ವಿ, ಬಟ್ Views ಬಂದಿಲ್ಲ, ಅದನ್ನ Views ಬರ್ಸೋದು ಹೇಗೆ ಅಂತ ಕೇಳ್ತಾ ಇದ್ದಾರೆ ಭರತ್. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದೀವಿ. ಯಾರು ಸ್ಕಿಪ್ ಮಾಡಿದ್ರೆ ನೋಡಿ ನೋಡಿ ಹಳೆ ವಿಡಿಯೋನೂ ವೈರಲ್ ಮಾಡ್ಬೋದು, ಹೊಸ ವಿಡಿಯೋನೂ ವೈರಲ್ ಮಾಡ್ಬೋದು, ಯಾವ ರೀತಿ ಅಂತ ಭರತ ಈಗ ಎಕ್ಸ್ಪ್ಲೈನ್ ಮಾಡ್ತಾರೆ.
ಓಕೆ ಪಾಪ, ಹಳೆ ವಿಡಿಯೋ ಅಥವಾ ಫ್ಲಾಪ್ ಆಗಿರುವಂತ ವಿಡಿಯೋನ ಹೇಗೆ ವೈರಲ್ ಮಾಡೋದಂತ ಅಂದ್ರೆ, ನಾವು ಫಸ್ಟ್ ಅನಾಲಿಟಿಕ್ಸ್ ನಲ್ಲಿ ಚೆಕ್ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಪಾಪ ಅಕಸ್ಮಾತ್ ವಿಡಿಯೋ ಅಪ್ಲೋಡ್ ಮಾಡಿರ್ತೀಯ ರಾತ್ರಿ, ರಾತ್ರಿ ನಿಂಗೆ ಸ್ವಲ್ಪ ಜಾಸ್ತಿ Views ಬರುತ್ತೆ.
ಹ್ಮ್
ಸೊ ರಾತ್ರಿ ಅಪ್ಲೋಡ್ ಮಾಡ್ಬಿಟ್ಟು ಮಲ್ಕೊಂತೀಯ, ಬೆಳಗ್ಗೆ ಎದ್ದು ನೋಡಿದ್ರೆ ಇಪ್ಪತ್ತೈದು Views ಅಷ್ಟೇ, ಇಪ್ಪತ್ತೈದು ಮೂವತ್ತು ನಲ್ವತ್ತು ಈ ತರ, ನೂರ್ ಮೇಲೆ ದಾಟೇ ಇಲ್ಲ.
ಹ್ಮ್ ಹ್ಮ್
ಸೊ ನೀನ್ ತುಂಬಾ ಟೆನ್ಷನ್ ಆಗ್ತೀಯ, ವಿಡಿಯೋ ಫ್ಲಾಪ್ ಆಗೋಯ್ತಲ್ಲ ಅಂತ. ಒಂದು ನೆಂಪಲ್ಲಿ ಇಕ್ಕೊಳ್ಳಿ, ವಿಡಿಯೋ ಫ್ಲಾಪ್ ಆದ್ರೆ ವಿಡಿಯೋ ಫ್ಲಾಪ್ ಆಗಿದೆ ಅಂತ ಅರ್ಥ, ನೀವಾಗಿಲ್ಲ. ಓಕೆ, ಸೊ ಸ್ವಲ್ಪ ಮೋಟಿವೇಶನ್ ಇಟ್ಕೊಬೇಕು. ವಿಡಿಯೋ ಫ್ಲಾಪ್ ಆಗಿದ್ರೆ ಏನ್ ಮಿಸ್ಟೇಕ್ ಮಾಡಿದೀನಿ ಅಂತ ಫಸ್ಟ್ ಕಂಡು ಹಿಡ್ಕೊಬೇಕು. ಈಗ ಅನಾಲಿಟಿಕ್ಸ್ ಡೀಪ್ ಆಗಿ ಹೋಗೋಣ. ಅನಾಲಿಟಿಕ್ಸ್ ಅಲ್ಲಿ ಅಕಸ್ಮಾತ್ viewers C T R click through rate ಜಾಸ್ತಿ ಬರ್ತಿಲ್ವಾ, ತಮ್ನೇಲ್ ಅಥವಾ ಟೈಟಲ್ ಅಟ್ರಾಕ್ಟಿಂಗ್ ಇಲ್ಲ ಅಂತ ಅರ್ಥ. ಜಾಸ್ತಿ ಬರ್ತಿದೆ ಸಿ ಟಿ ಆರ್, ಇಂಪ್ರೆಷನ್ ಜಾಸ್ತಿ ಬರ್ತಿದೆ, ಆದ್ರೆ A V D average view duration ಬರ್ತಾ ಇಲ್ಲ, ಅಂದ್ರೆ ನಿಮ್ಮ ವಿಡಿಯೋ ಬೋರಿಂಗ್ ಆಗಿದೆ ಅಂತ ಅರ್ಥ. ಸೊ ಇದೆಲ್ಲ ಚೆಕ್ ಮಾಡಕ್ಕೆ ಅನಾಲಿಟಿಕ್ಸ್ ಅಲ್ಲಿ ನೀವು ಹೋಗಿ ನೋಡ್ಬೇಕಾಗತ್ತೆ. ಅಕಸ್ಮಾತ್ ಏನಾದ್ರು ನಿಮ್ಗೆ ಕರೆಕ್ಟ್ ಆಗಿ ಗೊತ್ತಾಗ್ತಿಲ್ಲ ರೀಸನ್ ಅಂತ ಅಂದ್ರೆ, ಫಸ್ಟ್ ತಮ್ನೇಲ್ ಮತ್ತೆ ಟೈಟಲ್ ನ ಸ್ವಲ್ಪ ರೀಕ್ರಿಯೇಷನ್ ಮಾಡಿ, ಇನ್ನೂ ಸ್ವಲ್ಪ ಅಟ್ರಾಕ್ಟಿಂಗ್ ಆಗಿ ಮಾಡಿ, ಚೇಂಜ್ ಮಾಡ್ಬಿಟ್ಟು ಮತ್ತೆ ಅಪ್ಲೋಡ್ ಮಾಡಿ. ಆದ್ರೂ ಇಂಪ್ರೆಷನ್ ಇನ್ನೂ ಜಾಸ್ತಿ ಆಯ್ತು, ಇನ್ನೂ ಸಿ ಟಿ ಆರ್ ಜಾಸ್ತಿ ಆಯ್ತು ಅಂತ ಅಂದ್ರೆ, ಆದ್ರೂ ನಿಮ್ಮ Views ಇನ್ನೂ ಜಾಸ್ತಿ ಆಗ್ತಿಲ್ಲ ಅಂತ ಅಂದ್ರೆ ಕಾರಣ ನಿಮ್ ವಿಡಿಯೋ ಬೋರಿಂಗ್ ಆಗಿರುತ್ತಂತ. ಈಗೇನ್ ಮಾಡೋದು ಬರತ್ತಂತ ತುಂಬಾ ಜನ ಕೇಳ್ಬೋದು. ಈಗೇನ್ ಮಾಡಿ ಅಂತ ಅಂದ್ರೆ, ತುಂಬಾ ನ್ಯೂ ಕ್ರಿಯೇಟರ್ಸ್ಗೆ ಈ ವಿಡಿಯೋ ಫ್ಲಾಪ್ ಆಗೋದು ಮತ್ತೆ ಓಲ್ಡ್ ವಿಡಿಯೋ ವೈರಲ್ ಆಗದೆ ಇರೋದು ತುಂಬಾ ಕಾಮನ್ ಅಂತಾನೆ ಹೇಳ್ಬೋದು. ಸೊ ಏನ್ ಮಾಡ್ಬೇಕಂದ್ರೆ, ನೀವು ಹಳೆ ವಿಡಿಯೋ ಏನೇ ಫ್ಲಾಪ್ ಆಗಿರುತ್ತೆ ಅಥವಾ ಹಳೆ ವಿಡಿಯೋನ ಡಿಲೀಟ್ ಮಾಡಬಾರ್ದು, ನೆಂಪಲ್ಲಿ ಇಕ್ಕೊಳ್ಳಿ. ಆಮೇಲೆ ಏನ್ ಮಾಡ್ಬೇಕಂತ ಹೇಳ್ತೀನಿ. ಈಗ ನೀವು ಆ ಪರ್ಟಿಕ್ಯುಲರ್ ವಿಡಿಯೋ ಇಟ್ಕೊಂಡೆ ಸ್ಕ್ರಿಪ್ಟ್ ಇಟ್ಕೊಂಡು ಸ್ವಲ್ಪ ಚೇಂಜಸ್ ಮಾಡ್ಬಿಟ್ಟು ರೀಕ್ರಿಯೇಷನ್ ಮಾಡ್ಬಿಟ್ಟು ಅಪ್ಲೋಡ್ ಮಾಡಿ ಯೂಟ್ಯೂಬ್ಗೆ. ಅಪ್ಲೋಡ್ ಮಾಡಿದ್ಮೇಲೆ ಅವಾಗ ನೋಡಿ ಮತ್ತೆ ಅನಾಲಿಟಿಕ್ಸ್ ಅಲ್ಲಿ ಚೆನ್ನಾಗ್ ಬರ್ತಿದೆ Views, ಚೆನ್ನಾಗ್ ಬರ್ತಿದೆ ಅಂತಂದ್ರೆ ವಿಡಿಯೋ ಬೋರಿಂಗ್ ಇತ್ತು, ಈಗ ಸರಿ ಮಾಡ್ಕೊಂಡಿದ್ದೀರ ತಪ್ಪನ, ಅದಕ್ಕೆ ವಿಡಿಯೋ ವೈರಲ್ ಆಗ್ತಿದೆ. ಸೊ ಅದನ್ನ ಸ್ವಲ್ಪ ಟು ಟೂ ತ್ರೀ ಡೇಸ್ ನಿಮ್ದು ಏನಿದೆ ಹಳೆ ವಿಡಿಯೋ ಅದನ್ನ ಬಿಟ್ಬಿಡಿ. ಅದಾದ್ಮೇಲೆ ಆ ವಿಡಿಯೋನ ಪರ್ಟಿಕ್ಯುಲರ್ ವಿಡಿಯೋ ಡಿಲೀಟ್ ಮಾಡಿ, because ನೀವು ರೀಕ್ರಿಯೇಷನ್ ಮಾಡಿ ಅಪ್ಲೋಡ್ ಮಾಡಿದಿರಲ್ಲ, ಸೊ ಇದ್ರಗೋಸ್ಕರ ಅಕಸ್ಮಾತ್ ಏನಾದ್ರು ವಿಡಿಯೋ ಓಡಿಲ್ಲ, ಫ್ಲಾಪ್ ಆಯ್ತು ವಿಡಿಯೋ ಅಂತ ಡಿಲೀಟ್ ಮಾಡ್ಬಿಟ್ಟು ಮತ್ತೆ ಅಪ್ಲೋಡ್ ಮಾಡ್ತೀರಂತ ಅಂದ್ರೆ ಇಂಪ್ರೆಷನ್ ಡೌನ್ ಆಗುತ್ತೆ. ಅದ್ರಗೋಸ್ಕರ ಹೇಳ್ತಾ ಇರೋದು ನಿಮ್ಗೆ, ವೈರಲ್ ಆಗ್ಲಿ ವಿಡಿಯೋ ಎರಡ್ ಮೂರ್ ದಿವಸ ಬಿಟ್ಬಿಡಿ ಆ ಪರ್ಟಿಕ್ಯುಲರ್ ವಿಡಿಯೋ, ಓಲ್ಡ್ ವಿಡಿಯೋ ಅಥವಾ ಫ್ಲಾಪ್ ವಿಡಿಯೋನ, ಆಮೇಲೆ ಅದನ್ನ ಡಿಲೀಟ್ ಮಾಡಿ ರೀಕ್ರಿಯೇಷನ್ ಆಗಿರುವಂತ ವಿಡಿಯೋ ಯೂಟ್ಯೂಬ್ ಚಾನಲ್ ಇರುತ್ತೆ. ಸೊ ಇದೇ ರೀತಿ ಪಾಪ ಈ ತರ ಓಲ್ಡ್ ವಿಡಿಯೋ ಅಥವಾ ಫ್ಲಾಪ್ ಆಗಿರುವಂತ ವಿಡಿಯೋನ ಆರಾಮಾಗಿ ವೈರಲ್ ಮಾಡ್ಕೊಬೋದು. ಈ ಸ್ಟೆಪ್ಸ್ ನ ಫಾಲೋ ಮಾಡ್ಬೇಕು. ಆದ್ರೆ ಮೇನ್ ಪಾಯಿಂಟ್ ಏನಂತ ಅಂದ್ರೆ ಅನಾಲಿಟಿಕ್ಸ್ ಹೋಗಿ ಚೆಕ್ ಮಾಡ್ಬೇಕು ನೀವು, ವ್ಯೂವರ್ಸ್ ಯಾವ ತರ ವಿಡಿಯೋ ನೋಡ್ತಿದಾರೆ, ಎಲ್ಲಿ ಬೀಳ್ತಾ ಇದೆ ವಿಡಿಯೋ, ಎಲ್ಲಿ ಅವ್ರು ಜಾಸ್ತಿ ನೋಡ್ತಿಲ್ಲ, ಫಸ್ಟ್ ಫಸ್ಟ್ ನೋಡ್ತಿಲ್ವಾ, ಫಸ್ಟ್ ಫಸ್ಟ್ ಬೋರಿಂಗ್ ಆಗಿದೆ, ಹುಕ್ಸ್ ಚೆನ್ನಾಗಿ ಹಾಕಿಲ್ಲ. ಮಿಡಲ್ ಅಲ್ಲಿ ನೋಡ್ಬಿಟ್ಟು ಕೆಳಗಡೆ ಡಿಪ್ ಆಗ್ತಿದೆ ಗ್ರಾಫು, ಅವಾಗ ಏನೋ ತಪ್ಪು ಮಾಡಿರ ಅಂತ ಅರ್ಥ. ಸೊ ಇದೇ ರೀತಿ ಇದರ ಗ್ರಾಫ್ ಎಲ್ಲ ನೀವು ನೋಡ್ಬೇಕಾಗುತ್ತೆ, ಎಲ್ಲೆಲ್ಲಿ ಜಾಸ್ತಿ ಬರ್ತಿದೆ, ಮೇಲೆ ಹೋಗ್ತಿದೆ, ಎಲ್ಲೆಲ್ಲಿ ಕಮ್ಮಿ ಆಗ್ತಿದೆ, ಎಲ್ಲೆಲ್ಲಿ ಸ್ಪೈಕ್ಸ್ ಬೀಳ್ತಿದೆ, ಎಲ್ಲೆಲ್ಲಿ ಡಿಪ್ ಬೀಳ್ತಿದೆ, ಎಲ್ಲಿ ಸಿ ಟಿ ಆರ್ ಜಾಸ್ತಿ ಆಗ್ತಿಲ್ಲ, ತಮಿಳ್ ಚೆನ್ನಾಗಿದೆ, ಟೈಟಲ್ ಚೆನ್ನಾಗಿಲ್ವಾ. ಸೊ ಇಷ್ಟು ಪಾಯಿಂಟ್ಸ್ ನೀವು ಚೆಕ್ ಮಾಡ್ಬಿಟ್ಟು ವೆರಿಫೈ ಮಾಡ್ಬಿಟ್ಟು ಆಮೇಲೆ ರೀಕ್ರಿಯೇಷನ್ ಮಾಡ್ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ರೆ ಆ ಫ್ಲಾಪ್ ಆಗಿರುವಂತ ವಿಡಿಯೋ ಅಥವಾ ಹಳೆ ವಿಡಿಯೋ ಆಗ್ಲಿ ಸೂಪರ್ ಆಗಿ ವೈರಲ್ ಆಗುತ್ತಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಭರತ್, ಹಿಂಗೆ ಹೇಳಿದೆ ಅದು ಹಳೆ ವಿಡಿಯೋನ ಡಿಲೀಟ್ ಮಾಡಬೇಡಿ ಅಂದೆ, ಮತ್ತೆ ರೀಕ್ರಿಯೇಷನ್ ಮಾಡ್ಕೊಂಡು ವಿಡಿಯೋನ ಸ್ಕ್ರಿಪ್ಟಲ್ಲಿ ಸ್ವಲ್ಪ ಚೇಂಜಸ್ ಮಾಡಿ ಅಪ್ಲೋಡ್ ಮಾಡ್ಬೋದು, ಬಟ್ ರಿಯೂಸ್ ಕಂಟೆಂಟ್ ಬರಲ್ವಾ ಅಂತ ಕೇಳ್ತಾರೆ ಅಕಸ್ಮಾತ್.
ಹ್ಮ್ ರಿಯೂಸ್ ಕಂಟೆಂಟ್ ಬರೋದಿಲ್ಲ ಪಾಪ, because two three days ಆಮೇಲೆ ಡಿಲೀಟ್ ಮಾಡ್ಬಿಡಿ ಅದನ್ನ, ಹಳೆ ವಿಡಿಯೋನ.
ಹಾಂ ಹಾಂ ಓಕೆ ಹ್ಞೂ
ಸುಮ್ಮನೆ ಇಟ್ಕೊಂಡು ಏನ್ ಮಾಡ್ತೀರಾ, ಅದರಿಂದಾನು ನಿಮ್ ಚಾನಲ್ ಪ್ರಾಬ್ಲಮ್ ಆಗುತ್ತಲ್ವಾ.
ಹ್ಞೂ
ಅದಕ್ಕೆ ಸ್ವಲ್ಪ ಬಿಟ್ಬಿಡಿ, ಟೂ ತ್ರೀ ಡೇಸ್ ಬಿಟ್ಬಿಡೋಣ, ವಿಡಿಯೋ ಹೋಗ್ಲಿ, ವೈರಲ್ ಆಯ್ತಾ ಖುಷಿ, ಆ ಹಳೆ ವಿಡಿಯೋನ ಡಿಲೀಟ್ ಮಾಡಿ ಅಷ್ಟೇ.
ಹ್ಞೂ
ಕಾನ್ಸಂಟ್ರೇಟ್ ಅಲ್ಲಿ ಎಲ್ಲಿ ಹೋಗುತ್ತೆ, ಆ ಹೊಸ ವಿಡಿಯೋಗೆ, ರೀಕ್ರಿಯೇಷನ್ ವಿಡಿಯೋಗೆ. ಸೊ ಇದ್ರಗೋಸ್ಕರ ತಕ್ಷಣನೇ ಡಿಲೀಟ್ ಮಾಡಬಾರ್ದು, ನೀವು ಸ್ವಲ್ಪ ಹೊತ್ತು ಟೈಮ್ ಬಿಡಬೇಕು, ಇಲ್ಲ ಅಂತ ಅಂದ್ರೆ ಇಂಪ್ರೆಷನ್ ಡೌನ್ ಆಗುತ್ತೆ, ಆ ವಿಡಿಯೋನು ವೈರಲ್ ಆಗೋದಿಲ್ಲ. ಇದೊಂದು ಮೇನ್ ಪಾಯಿಂಟ್.
ಓಕೆ ಭರತ್, ಹೇಳಿದೆ ಇಂಪ್ರೆಷನ್ ಡೌನ್ ಆಗ್ಬಿಡುತ್ತೆ, ಡಿಲೀಟ್ ಮಾಡೋದು ಬೇಡ, ಮೂರು ದಿವಸ ಡಿಲೀಟ್ ಮಾಡಿ ಅಂತ. ಮಾನಿಟೈಸೇಷನ್ ಆದ್ಮೇಲೆ ಇದೇ ರೀತಿ ಮಾಡಿದಾಗ ಅಕಸ್ಮಾತ್ ಏಕ್ದಮ್ ಚಾನಲ್ನ ಸಸ್ಪೆಂಡ್ ಮಾಡ್ಬಿಟ್ರೆ ಯೂಟ್ಯೂಬರ್.
ಅಕಸ್ಮಾತ್ ಏನಾದ್ರು ಸಸ್ಪೆಂಡ್ ಮಾಡ್ರೆ ನಾವು ಅಪೀಲ್ ಮಾಡಿ ಅವ್ರಿಗೆ ಹೇಳ್ಬೇಕಾಗತ್ತೆ, ಇದು ನನ್ನ ವಿಡಿಯೋ ಜಾಸ್ತಿ Views ಹೋಗಿಲ್ಲ, ನಾನು ಈ ತರ ಜಸ್ಟ್ ಮೆಥಡ್ ಟ್ರೈ ಮಾಡಿದೆ because ನನ್ನ ಆಡಿಯನ್ಸ್ ನ ಗ್ರ್ಯಾಬ್ ಮಾಡ್ಕೊಳ್ಳೋಕೆ ಅಂತ.
ಹಾಂ ಹಾಂ
ನೈಂಟಿ ಪರ್ಸೆಂಟ್ ಆಗೋದಿಲ್ಲ. ಅಕಸ್ಮಾತ್ ಆದ್ರೆ ಏನ್ ಹೇಳ್ಬೇಕು ಅವ್ರಿಗೆ ಅಪೀಲ್ ನಲ್ಲಿ, this is not my fault, I not did anything reuse content, I was just trying to grab my audience because of my video has not gone viral and not got views, I was trying this method.
ಹ್ಞೂ
YouTube ಅವ್ರು ವೆರಿಫೈ ಮಾಡ್ತಾರೆ ಮೆಥಡ್, ಓಕೆ ಅಂತಾರೆ. Because ನೀನು ಪಾಪ ಈಗ ಫಸ್ಟ್ ವಿಡಿಯೋದಲ್ಲಿ, ಅಂದ್ರೆ ಫಸ್ಟ್ ಫ್ಲಾಪ್ ಆಗಿರುವಂತ ವಿಡಿಯೋದಲ್ಲಿ ನೀನು ಚೇಂಜಸ್ ಅಲ್ಲೇ ಇರುತ್ತೆ, ಬೇರೆ ವಿಜುವಲ್ಸ್ ಇಲ್ಲೇ ಬೇರೆ ವಿಜುವಲ್ಸ್ ಇಕ್ಕಿದ್ರೆ ಒಳ್ಳೇದು.
ಹ್ಞೂ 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 ಓಕೆ
because visuals ಬೇರೆ ಇತ್ತು, ಸ್ಕ್ರಿಪ್ಟ್ ಚೇಂಜಸ್ ಮಾಡ್ಬೇಕು ಹೇಳಿದ್ನಲ್ಲ, ಸ್ಕ್ರಿಪ್ಟ್ ಚೇಂಜಸ್ ಇರಲೇಬೇಕು, ಅವಾಗ ಆಡಿಯನ್ಸ್ ಮಾತ್ರ ಇಷ್ಟ ಆಗುತ್ತೆ, ಮತ್ತೆ ರಿಯೂಸ್ ಕಂಟೆಂಟ್ ಇಂದ ಬಚಾವ್ ಆಗ್ಬೋದು.
ಹ್ಞೂ ತಮ್ನೇಲು ಕೂಡ ಚೇಂಜಸ್ ಇರಬೇಕು.
ಹಾ, ತಮ್ನೇಲ್ ಚೇಂಜಸ್ ಇರಬೇಕು, ಟೈಟಲು ಚೇಂಜಸ್ ಇರಬೇಕು. ಒಟ್ನಲ್ಲಿ ರೀಕ್ರಿಯೇಷನ್ ಮಾಡ್ತೀರಾ ಅಂತ ಅಂದ್ರೆ ಒಟ್ನಲ್ಲಿ ಪೂರ್ತಿ ಚೇಂಜಸ್ ಮಾಡಬೇಕು. ಪೂರ್ತಿ ಚೇಂಜಸ್ ಮಾಡ್ರೆ ಮಾಡ್ತಾ ವಿಡಿಯೋ ವೈರಲ್ ಆಗುತ್ತೆ. ಆಮೇಲೆ ಹೇಳ್ದಲ್ಲ ನಮ್ಮ ಪಪ್ಪ, ರಿಯೂಸ್ ಕಂಟೆಂಟ್ ಅಥವಾ ಸಸ್ಪೆಂಡ್ ಇಂದ ನೀವು ಬಚಾವ್ ಆಗ್ಬೋದು.
ಓಕೆ, ಅರ್ಥ ಆಯ್ತಲ್ವಾ? ಈ ರೀತಿ ನೀವು ವಿಡಿಯೋ ಎಲ್ಲಿ ನೋಡಿಲ್ಲ, ಎಲ್ಲಿ Views ಡ್ರಾಪ್ ಆಗ್ತಾ ಇದೆ ಅಂದ್ರೆ ಯಾವ ವಿಡಿಯೋನ ಎಲ್ಲಿ ಗಂಟೆ ಒಂದು ನಿಮಿಷ ನೋಡ್ತಾ ಇದ್ದೀರಾ, ಎರಡು ನಿಮಿಷ ನೋಡ್ತಿದ್ದೀರಾ, ಒಂದು ಹತ್ತು ನಿಮಿಷದ ವಿಡಿಯೋ ಅದು ಒಳ್ಳೆ ವಿಡಿಯೋನೇ, ಬಟ್ ಎಲ್ಲೋ ಒಂದ್ ಕಡೆ ಮಧ್ಯದಲ್ಲಿ ಎರಡು ನಿಮಿಷಕ್ಕೆ ಮೂರು ನಿಮಿಷಕ್ಕೆ ಸ್ಟಾಪ್ ಮಾಡ್ತಾ ಇದ್ದಾರೆ ಅಂದ್ರೆ ಅಲ್ಲಿಂದ ಆಚೆ ನೀವು ಏನ್ ಮಾಡಿದ್ದೀರಾ ಸ್ಕ್ರಿಪ್ಟ್ ಅಲ್ಲಿ ಚೇಂಜಸ್ ಮಾಡಿ, ಸ್ವಲ್ಪ ಎಡಿಟಿಂಗ್ ಅಲ್ಲಿ ಚೇಂಜಸ್ ಮಾಡಿ, ಇಲ್ಲ ಸ್ಕ್ರಿಪ್ಟ್ ಅಲ್ಲಿ ಚೇಂಜಸ್ ಮಾಡಿ, ನೀವು ಅಲ್ಲಿ ಹೇಳಿರೋಂಥ ವಾಕ್ಯ ಸರಿ ಇಲ್ಲ, ಈ ರೀತಿ ಹೇಳೋಣ, ಸ್ವಲ್ಪ ಸಸ್ಪೆನ್ಸ್ ಆಗಿ ತಗೊಳೋಣ ಅಲ್ವಾ, ಆಡಿಯನ್ಸ್ನ ಹಿಡಿದು ಇಟ್ಕೊಳ್ಳೋಣ ಅಂತ ಮಾಡಿದಾಗ ಕಣ್ಣು ಮುಚ್ಕೊಂಡು ನಿಮ್ಮ ವಿಡಿಯೋ ನೆಕ್ಸ್ಟ್ ಇದರಲ್ಲಿ ಓಡುತ್ತೆ, ಓಕೆನಾ, ರೀಚ್ ಆಗುತ್ತೆ ಜನಕ್ಕೆ ಅಂತ ಭರತ್ ಹೇಳ್ತಿದ್ದೇನೆ.
ಹ್ಮ್ ಹೌದು.
ನೋಡಿ, ಆ ಮೆಥಡ್ನ ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗ್ಬೋದು ಅಂತ ನನ್ನ ಇಷ್ಟ.
ಓಕೆನಾ? ಮತ್ತೆ ಇನ್ನೇನು ಬರುತ್ತೆ ವಿಷಯ? ಇಲ್ಲಿ ಏನು ಮಾಡೋಣ ವಿಡಿಯೋನ?
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಳಿದ್ರೆ ಸಿಂಪಲ್, ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ. ಇಷ್ಟೇ ಫ್ರೆಂಡ್ಸ್, ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಹೋಲ್ಸಿ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.